News at nine ಸತ್ಯ ಸಂಗತಿಗಳ ಅನಾವರಣ. ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಸರ್ಕಾರಿ ಶಾಲೆಯಲ್ಲಿ ಆಚರಿಸಲಾಯಿತು. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಹೆಸಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿಳುಗುಳದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶ್ವ ಯೋಗ ದಿನಾಚರಣೆ ಆಚರಿಸಿ ಯೋಗದ ಪ್ರಯೋಜನಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿಕೊಡಲಾಯಿತು. ಈ ಸಂದರ್ಭದಲ್ಲಿ ಯೋಗ ದಿನದ ಕಾರ್ಯಕ್ರಮ ದೀಪ ಹಚ್ಚುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಹೆಸಗಲ್ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ಸೌಮ್ಯ ಅವರು, ಯೋಗ ಮತ್ತು ಧ್ಯಾನದಿಂದ ಅರಿವಿನ ಬೆಳಕು ಮೂಡುವುದರ ಜೊತೆಗೆ ತಾಳ್ಮೆ ಮೂಡಿ ಜೀವನ ಉಜ್ವಲವಾಗುವುದು. ಈ ಕಿರಿಯ ವಯಸ್ಸಿನಲ್ಲಿ ಯೋಗ ಮಾಡುವುದನ್ನು ವಿದ್ಯಾರ್ಥಿಗಳು ಅನುಸರಿಸಿದರೆ ಮುಂದೆ ನಿಮಗೆ ಆರೋಗ್ಯ ಸಮಸ್ಯೆ ಕಾಡುವುದಿಲ್ಲ ಎಂದು ಯೋಗದ ಮಹತ್ವವನ್ನು ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಶ್ರೀ ಚಂದ್ರು ಒಡೆಯರ್, ಉಪಾಧ್ಯಕ್ಷರಾದ ಶ್ರೀಮತಿ ಮುಬೀನಾ, ಸದಸ್ಯರುಗಳಾದ ಉಮಾಪತಿ, ರಮ್ಯಾ, ಸವಿತಾ, ಅರ್ಪಿತಾ, ಮೋಹನ್ ಮತ್ತು ದೈಹಿಕ ಶಿಕ್ಷಕರಾದ ಸುರೇಶ್ ಗೌಡ, ಮುಖ್ಯ ಶಿಕ್ಷಕಿ ಚೂಡಾಮಣಿ, ಶಿಕ್ಷಕ ವರ್ಗ ಹಾಗೂ ಆರೋಗ್ಯ ಕಾರ್ಯಕರ್ತೆಯರು ಹಾಜರಿದ್ದರು.
ಆಗ್ಲಿಲ್ಲ ಅಂದ್ರೆ ಎಷ್ಟು ಬೆಂಡ್ ಆಗಕ್ಕಾಗುತ್ತೆ ಅಷ್ಟು ಮಾತ್ರ ಮಾಡಿ. ನಿಮ್ಮ ಕಾಲನ್ನ, ನಿಮ್ಮ ಹಿಮ್ಮಡಿಯನ್ನ ನೆಲಕ್ಕೆ ಮುಟ್ಟಿಸಿ ಮುಟ್ಟಿಸಿ. ನಿಮ್ಮ ಹಣೆ, ಮಂಡಿ, ಎದೆ ನೆಲಕ್ಕೆ ತಾಗಿಸಿ. ನಿಮ್ಮ ಕೈಯನ್ನ ರೈಸ್ ಮಾಡಿ, ಎರಡೂ ಕಾಲುಗಳನ್ನ ನೆಲದ ಮೇಲೆ ಊರಿ ಎತ್ತಿ, ಮುಂದೆಲ್ಲ ಎತ್ತಿ, ಮೇಲ್ ನೋಡಿ, ಮತ್ತೆ ವಾಪಸ್ ಹಿಂದೆ. ರಿಲ್ಯಾಕ್ಸ್.